ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಮಾಜದ ಮಗಳಾಗಿ ಹೋರಾಟಕ್ಕೆ ಬಂದಿದ್ದೇನೆ ಎಂದರು. ಆದರೆ ಸದನದಲ್ಲಿ ನಾನು ಸರ್ಕಾರದ ಪ್ರತಿನಿಧಿಯಾಗಿ ಹೋಗಿದ್ದೆ ಅಂತಾರೆ. ಈ ದ್ವಿಮುಖ ನೀತಿ ಬಿಡಬೇಕು ಎಂದು ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಕಾಂಗ್ರೆಸ್ನಲ್ಲಿ ರಾಜು ಕಾಗೆ, ಬಾಬಾ ಸಾಹೇಬ್ ಪಾಟೀಲ್ ಅವರನ್ನ ಬಿಟ್ಟರೆ ಕೆಲವರಂತೂ ಸಮಾಜದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಎಂದು ಸದನದಲ್ಲಿ ಹೇಳಿ ಸಚಿವರಾಗಲು ಹೇಳುತ್ತಿದ್ದಾರೆ ಎಂದು ಪರೋಕ್ಷವಾಗಿ ಶಾಸಕ ವಿಜಯಾನಂದ ಕಾಶಪ್ಪನವರ್ ವಿರುದ್ಧ ಹರಿಹಾಯ್ದರು.
ಮೇಡಮ್ ಅವರು ಮಂತ್ರಿ ಆಗ್ಯಾರ, ಸಾಕಲ್ಲ ಅವ್ರು ಜೀವನ ಸಾರ್ಥಕ ಆಗೈತೆ ಅವ್ರದ್ದು. ಅವಾಗೆಲ್ಲ ಭಾಳ ಸ್ಟೇಜ್ ಮ್ಯಾಗ ಭಾಷಣ ಹೊಡಿತಿದ್ರು, ಪ್ರಾಣ ಕೊಡ್ತೀನಿ, ನನ್ನ ಸರ್ಕಾರ ಬಂದ್ರೆ ಅರ್ಧ ಗಂಟೆ ಒಳಗೆ ಕೊಡಿಸ್ಬಿಡ್ತೀನಿ ಅಂತ ಹೇಳ್ತಿದ್ರು ಮೇಡಮ್ ಅವರು. ಇನ್ನೊಬ್ಬ ಒಂದಿಬ್ಬರು ಅದಾರಲ್ಲ ನಾಯಕರುಗಳು, 2Aನೇ ಕೊಡಿಸ್ತೀನಿ ಅಂತಾರೆ ಅವ್ರು, 2A ಕೊಡ್ಲಿಕ್ಕೆ ಬರೋದಿಲ್ಲ. ಅಲ್ಲಿರೋ 104 ಸಮುದಾಯಗಳಿಗೆ ನಾವು ಯಾಕೆ ಅನ್ಯಾಯ ಮಾಡ್ಲಿಕ್ಕೆ ಹೋಗ್ರಿ? ನಮ್ಮ ಸಪ್ರೇಟೇ 2D ಅಂತೇಳಿ ಕೊಟ್ಟಾರೆ ನಮ್ಮ BJP ಸರ್ಕಾರ ಇದ್ದಾಗ. 2C ಅಂತೇಳಿ ಒಕ್ಕಲಿಗ ಸಮುದಾಯಕ್ಕೆ 4% ಏನು ಮುಸ್ಲಿಂ ರಿಸರ್ವೇಷನ್ ಕೊಟ್ಟಿದ್ದರು, ಅದು ಅಸಂವಿಧಾನಿಕ ಇದೆ. ಅದನ್ನೇ ನಾವು ಚಾಲೆಂಜ್ ಮಾಡ್ತೀವಿ. ಸಿದ್ದರಾಮಯ್ಯನ ಕೊಡೋದು ಬೇಡ ನಮಗೆ, ಸುಪ್ರೀಂ ಕೋರ್ಟ್ನಿಂದನೇ ನಾವು ಚಾಲೆಂಜ್ ಮಾಡ್ತೀವಿ. ಅದನ್ನು ರದ್ದುಪಡಿಸಿ ಎಲ್ಲ ನಮ್ಮ ಮರಾಠ ಸಮಾಜ, ಜೈನ್ ಸಮಾಜ, ಯಾವ್ಯಾವ ಸಮುದಾಯಗಳು ಬಿಟ್ಟು ಹೋಗ್ಯಾವಲ್ಲ ಅವಕ್ಕೆಲ್ಲಕ್ಕೂ ನಾವು ರಿಸರ್ವೇಷನ್ ನಮ್ದು ಏನು 7% ಕೊಟ್ಟಿವಿ, ಅದನ್ನು ಸುಪ್ರೀಂ ಕೋರ್ಟಿನಲ್ಲೇ ಮಾನ್ಯತೆ ಮಾಡುವಂಥ ಕೆಲಸಕ್ಕೆ ನಾವು ಪ್ರಾರಂಭ ಮಾಡ್ತೀವಿ. ಇನ್ನು ಮುಂದೆ ಸಿದ್ದರಾಮಯ್ಯನ ಮುಂದೆ ನಾವು ಯಾವುದೇ ನಮ್ಮ ಮೀಸಲಾತಿ ಸಲುವಾಗಿ ಅವ್ರ ಬಳಿ ಹೋಗೋದಿಲ್ಲ. ನಮ್ಮ ಹೋರಾಟಕ್ಕೆ ಬಂದಾಗ ಏನು ಹೇಳಿದ್ರು, ಸಮಾಜದ ಮಗಳಾಗಿ ಈ ಹೋರಾಟದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿ. ನಿನ್ನೆ ಅಸೆಂಬ್ಲಿಯಲ್ಲಿ ಹೇಳ್ತಾರೆ, ನಾನು ಸರ್ಕಾರದ ಪ್ರತಿನಿಧಿಯಾಗಿದ್ದೆ ಅಂತ. ಈ ದ್ವಿಮುಖ ನೀತಿಯ ಏನು ನಾಯಕರದಾರಲ್ಲ ಅವರೆಲ್ಲ ಬಣ್ಣ ಬಯಲಾಗಿದೆ. ಕಾಂಗ್ರೆಸ್ನಲ್ಲಿ ರಾಜು ಕಾಗೆ, ಬಾಬಾ ಸಾಹೇಬ್ ಪಾಟೀಲರು ಕೆಲವೊಂದು ಮಂದಿನ ಬಿಟ್ಟರೆ ಅದರಲ್ಲಿ ವಿಶೇಷವಾಗಿ ಕೆಲವೊಬ್ಬರಂತರೂ ಸಮಾಜದ ವಿರುದ್ಧ ಮತ್ತು ಷಡ್ಯಂತ್ರ ಮಾಡಿದ್ರು ಅನ್ನುವಂಥದ್ದು ಏನು ಹೇಳಿದ್ದಾರೆ. ಈಗ ಅವರು ಏನೋ ಮಂತ್ರಿ ಆಗ್ಬೇಕನ್ನೋದು ದುರಾಸೆಯಿಂದ ಸಮುದಾಯವನ್ನು ಅಪಮಾನ ಮಾಡಿದ್ದಾರೆ. 2028ಕ್ಕಿದೆ ಅವ್ರದ್ದು, ಅವ್ರಿಗೇನು ಬುದ್ಧಿ ಕಲಿಸ್ಬೇಕು, ರಾಜ್ಯದ ಜನನೂ ಕಲಿಸ್ತಾರೆ, ನಮ್ಮ ಸಮುದಾಯನೂ ಸಹಿತ ಅವ್ರಿಗೆ ತಕ್ಕ ಪಾಠ ಕಲಿಸ್ತದೆ.
104 ಸಮಾಜಕ್ಕೆ ಇದು ಅನ್ವಯಿಸತ್ತೆ. ಸದನದಲ್ಲಿ ಮುಖ್ಯಮಂತ್ರಿಗಳು ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ. ನ್ಯಾಯಾಲಯದಲ್ಲಿ ನಾವು ಹೇಳಿಕೆ ಕೊಟ್ಟಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ನ್ಯಾಯಾಲಯದ 2D ಮೀಸಲಾತಿಗಾಗಿ ಹೋರಾಟ ನಡೆಸಬೇಕು ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.